ಇವತ್ತು ನಮ್ಮ ಉತ್ತರ ಕರ್ನಾಟಕ ಕಡೆ ಮಾಡುವ ಉಳ್ಳಾಗಡ್ಡಿ ಸೊಪ್ಪು ಅಂದರೆ ಈರುಳ್ಳಿ ಸೊಪ್ಪಿನ ಪಲ್ಯ ಹೇಗೆ ಮಾಡೋದಂತ ನೋಡೋಣಂತ ಬರ್ರಿ. ಒಂದ್ಸಲ ಈ ರೀತಿ ಮಾಡಿ ನೋಡಿ, ಪದೇ ಪದೇ ಮಾಡ್ಕೋತಾನೆ ಇರ್ತೀರ. ಮೊದಲಿಗೆ ಉಳ್ಳಾಗಡ್ಡಿ ಸೊಪ್ಪು ಅಂದರೆ ಸ್ಪ್ರಿಂಗ್ ಆನಿಯನ್ನ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ.
ಕಟ್ ಮಾಡಿ ಒಂದು ಪ್ಲೇಟಲ್ಲಿ ಈ ಥರ ಎತ್ತಿಟ್ಕೊಳ್ಳಿ.
ಈ ಪಲ್ಯ ಮಾಡೋದಕ್ಕೆ ಈರುಳ್ಳಿ ಸೊಪ್ಪು, ಒಂದು ಗಡ್ಡೆ ಬೆಳ್ಳುಳ್ಳಿ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಕರಿಬೇವು ಮತ್ತು ರಾತ್ರಿನೇ ನೆನೆಸಿರುವಂಥ ತೊಗರಿಬೇಳೆ ಕಾಳು ತೊಗೋಬೇಕು. ಆಮೇಲೆ ಒಂದು ಕುಟ್ಟಾಣಿ ತಗೊಂಡು ಪ್ಲೇಟಲ್ಲಿ ತೋರಿಸಿರುವಂಥ ಬೆಳ್ಳುಳ್ಳಿ, ಜೀರಿಗೆ ಅವನ್ನೆಲ್ಲ ಹಾಕಿ ಚೆನ್ನಾಗಿ ಕುಟ್ಕೊಳ್ಳಿ. ಅಂದರೆ ತರಿ ತರಿಯಾಗಿರಬೇಕು. ನೀವು ಬೇಕಂದ್ರೆ ಮಿಕ್ಸರ್ಗೂ ಹಾಕಿ ಇಟ್ಕೋಬೋದು. ಆದರೆ ಒಂದು ಸಲ ಈ ಕುಟ್ಟಾಣಿ ಒಳಗೆ ಕುಟ್ಟಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಚೆನ್ನಾಗಿರುತ್ತೆ. ಈ ಥರ ತರಿ ತರಿಯಾಗಿರಬೇಕು, ತುಂಬ ನುಣ್ಣಗೆ ರುಬ್ಕೋಬೇಡಿ. ಇದನ್ನು ಇವಾಗ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ಳಿ. ಇವಾಗ ಬಾಣಲಿ ಬಿಸಿ ಮಾಡಲಿಕ್ಕಿಟ್ಟು ಬಿಸಿ ಆದ ನಂತರ ಎರಡು ಮೂರು ಸ್ಪೂನ್ ಆಯಿಲ್ ಹಾಕಿ, ಆಯಿಲ್ ಕಾದ ತಕ್ಷಣ ಸಾಸಿವೆ, ಜೀರಿಗೆ ಹಾಕಿ ಸ್ವಲ್ಪ ಅದೆಲ್ಲ ಫ್ರೈ ಆಗಬೇಕು. ಫ್ರೈ ಆದ ತಕ್ಷಣ ಇವಾಗ ಇದಕ್ಕೇನು ಸಪ್ರೇಟಾಗಿ ಆನಿಯನ್ ಕಟ್ ಮಾಡ್ಕೋಬೇಕಂತಿಲ್ಲ, ಈ ಸೊಪ್ಪಲ್ಲಿರುವಂಥ ಈರುಳ್ಳಿನೇ ನೀವು ಹಾಕ್ಕೋಬೋದು.
ನಿಮಗೆ ಈರುಳ್ಳಿ
ಜಾಸ್ತಿ ಇಷ್ಟ ಆಗುತ್ತೆ ಅನ್ನೋದಾದರೆ ನೀವು ಬೇಕಂದರೆ ಒಂದು ಗಡ್ಡೆ ಹಾಕಿ ಇಟ್ಕೋಬೋದು. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದ ತಕ್ಷಣ ಆವಾಗಲೇ ಕುಟ್ಟಿದಂಥ ಹಸೆ ಖಾರನ ಇದ್ರೊಳಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಫುಲ್ಲು ಹಸೆ ಖಾರ ಆಗಿರೋದ್ರಿಂದ ಅದರಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಇವಾಗ ಇದಕ್ಕೆ ಅರ್ಶಿನ ಪುಡಿ ಹಾಕಿ, ಅರ್ಶಿಣನ ನೀವು ಆದಷ್ಟು ಈ ಸಮಯದಲ್ಲೇ ಹಾಕೊಳ್ಳಿ. ಸೊಪ್ಪೆಲ್ಲ ಹಾಕಿದ ತಕ್ಷಣ ಅರ್ಶಿಣ ಹಾಕಿದ್ರೆ ಅದು ಒಂದ್ಸಲ ಸೊಪ್ಪಲ್ಲೇ ಕುತ್ಕೊಂಡು ಕಹಿ ಆಗೋ ಚಾನ್ಸಸ್ ಇರ್ತೈತೆ. ಅದಕ್ಕೆ ಮುಂಚೆನೇ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಇವಾಗ ಹೆಚ್ಚಿರುವ ಈರುಳ್ಳಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಅದನ್ನು ಹುರ್ಕೊಳ್ಳಿ. ಅದು ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ. ಸೊಪ್ಪೆಲ್ಲ ಪ್ರಮಾಣ ಕಡಿಮೆ ಆಗಬೇಕು. ಕಡಿಮೆ ಆದ ತಕ್ಷಣ ರಾತ್ರಿ ನೆನೆಸಿದಂಥ ತೊಗರಿಬೇಳೆ, ನಾನಿಲ್ಲಿ ತೊಗರಿಬೇಳೆ ತೊಗೊಂಡಿದ್ದೀನಿ. ನೀವು ಬೇಕಂದ್ರೆ ಹೆಸರುಬೇಳೆ, ಹೆಸರು ಕಾಳು ಇಲ್ಲ ನಿಮ್ಗೆ ಇಷ್ಟ ಆದಂಥ ಯಾವುದಾದ್ರೂ ಕಾಳನ್ನ ನೀವು ಉಪಯೋಗಿಸ್ಕೋಬೋದು. ಬಟ್ ತೊಗರಿಬೇಳೆ ಹಾಕಿದ್ರೇ ಟೇಸ್ಟ್ ತುಂಬ ಚೆನ್ನಾಗಿರ್ತೈತಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತೊಂದು ಸಲ ಚೆನ್ನಾಗಿ ಅದನ್ನು ಎರಡನ್ನೂ ಉಪ್ಪು ಹೊಂದ್ಕೊಳ್ಳುವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಅದು ಒಂದು ಕುದಿ ಬಂದ ತಕ್ಷಣ ನಿಮ್ಗೆ ಏನಾದರೂ ಇನ್ನೂ ಸ್ವಲ್ಪ ನೀರು ಬೇಕು ಅಂತಂದರೆ, ಅಂದರೆ ಬೇಳೆ ನಾವು ಕುದಿಸಿಲ್ಲ ಅಲ್ಲ, ನೆನೆಸಿದ್ದಷ್ಟು, ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ. ನಾನಿಲ್ಲಿ ಒಂದು ಸ್ಪೂನ್ ಸಕ್ಕರೆ ಹಾಕಿದ್ದೀನಿ. ಇದು ಆಪ್ಷನಲ್, ನೀವು ಹಾಕ್ಕೋಬೋದು ಇಲ್ಲ ಹಾಕ್ತೇನೂ ಇರ್ಬೋದು. ಹಾಕಿದರೂ ಒಂದು ಸಲ ಹಾಕಿ ನೋಡಿ, ತುಂಬ ಚೆನ್ನಾಗಿರ್ತೈತಿ. ಇವಾಗ ಒಂದು ಪ್ಲೇಟ್ ಮುಚ್ಚಿ ಅದನ್ನು ಕುದಿಯೋಕೆ ಬಿಡಿ. ನಾನಿಲ್ಲಿ ಈರುಳ್ಳಿ ಸೊಪ್ಪಿನ ಜೊತೆ ರೊಟ್ಟಿ ಚೆನ್ನಾಗಿರ್ತೈತೆ ಅಂಥೇಳಿ ಇಲ್ಲಿ ರೊಟ್ಟಿ ಮಾಡ್ಕೊತಾ ಇದ್ದೀನಿ. ನೀವು ಚಪಾತಿನೂ ಮಾಡ್ಕೋಬೋದು, ಆದರೆ ರೊಟ್ಟಿನೇ ಈ ಪಲ್ಯಕ್ಕೆ ಸೂಪರ್ ಕಾಂಬಿನೇಷನ್ ಆಗಿರ್ತೈತಿ. ನಾನೇನು ಇಲ್ಲಿ ರೊಟ್ಟಿ ಮಾಡೋದೆಲ್ಲ ಏನು ತೋರ್ಸೋಕ್ಕೋಗಲ್ಲ, ವಿಡಿಯೋ ಲೆಂತಿ ಆಕ್ಕತ್ತೆ ಅಂತ ಹೇಳಿ. ಬಿಸಿ ಬಿಸಿ ರೊಟ್ಟಿ ಜೊತೆ ಈ ಪಲ್ಯ ತುಂಬ ಚೆನ್ನಾಗಿರ್ತೈತಿ. ಇವಾಗ ಪ್ಲೇಟ್ ತೆಗೆದು ಆ ಪಲ್ಯ ನೋಡ್ಬೋದು ನೀವು ಹೇಗೆ ಕುದೀತಾ ಇದೆ ಅಂತ ಹೇಳಿ. ಇವಾಗ ಒಂದು ಸ್ಪೂನ್ ತೊಗೊಂಡು ನೀವು ಚೆಕ್ ಮಾಡ್ಕೊಳ್ಳಿ, ಅದು ಬೇಳೆ ಬೆಂದಿದೆಯಾ ಅಂತ ನೋಡ್ಕೊಳ್ಳಿ. ಬೇಳೆ ತುಂಬ ಬೆಂದರೂ ಚೆನ್ನಾಗಿರಲ್ಲ, ಸ್ವಲ್ಪ ಸಿಕ್ತಿರ್ಬೇಕು ಬಾಯಲ್ಲಿ ತರಿತರಿಯಾಗಿ. ಇವಾಗ ನೀವು ನೋಡ್ತಿರ್ಬೋದು ಪಲ್ಯ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಇವನ್ನೆಲ್ಲ ಹಚ್ಕೊಂಡು ತಿಂತಾ ಇದ್ರೆ ಊಟ ಸೂಪರ್ ಆಗಿರ್ತೈತಿ.